ನಮಸ್ತೆ. ಏನು ಹಿಂಗಂದ್ರೆ ಹಿಂಗೆ ಹೀಗೆ ಹೀಗೆ ಹಿಡ್ಕೋಬೇಕು ನಮಸ್ತೆ, ರೈಟ್? ರಿಲ್ಯಾಕ್ಸ್ ಆಗಿ ಹಿಡ್ಕೊಳ್ಳಿ ನಮಸ್ತೆ. Sit, sit. Subconscious mind is a universal mind. Even this language also it will understand. So enjoy. <laughs> Okay. So still you are holding. I am so happy. Hold it like this. Okay. Just close your eyes. ಕಣ್ಮುಚ್ಚಿ ಎಲ್ಲ ಸಮಾಧಾನವಾಗಿ. Focus on your hands. ಎರಡು ಕೈಗಳನ್ನು ಸುಮ್ಮನೆ ಫೋಕಸ್ ಮಾಡಿ, ಸಮಾಧಾನ ಫೋಕಸ್ ಮಾಡಿ. ಕಣ್ಮುಚ್ಚಬೇಕು, ಎರಡು ಕೈ ಹಿಡ್ಕೊಳ್ಬೇಕು, ಫೋಕಸ್ ಮಾಡಬೇಕು. Focus on your hands, relax your hands. ಹಾಗೆ ರಿಲ್ಯಾಕ್ಸ್ ಆಗಿರಬೇಕು, ನೋ ಸ್ಟಿಫ್ನೆಸ್, ಏನು ಗೊಂದಲ ಇರಬಾರ್ದು. ಕೈಗಳಲ್ಲಿ ಸಮಾಧಾನವಾಗಿರಬೇಕು, ನಿಮ್ಮ ಮೊಣಕೈ ಸಮಾಧಾನವಾಗಿರಬೇಕು. ಕೈಗಳನ್ನು ಫೀಲ್ ಮಾಡ್ತಾ ಇರಿ, ಕೈಗಳನ್ನು ಗಮನಿಸ್ತಾ ಇರಿ. ಸ್ವಲ್ಪ ಹೊತ್ತಿಗೆ ಅಲ್ಲಿ ಎನರ್ಜಿ ಫೀಲ್ ಆಗ್ಲಿಕ್ಕೆ ಶುರುವಾಗುತ್ತೆ. ಎರಡೂ ಕೈ ಟಚ್ ಆಗಿರ್ಬೇಕು ಪೂರ್ತಿಯಾಗಿ, ಸ್ಪೇಸ್ ಇರಬಾರ್ದು ಮಧ್ಯದಲ್ಲಿ. Very good. ಕಣ್ಣು ಮುಚ್ಚಬೇಕು. ಕೈಗಳಲ್ಲಿ ಎನರ್ಜಿ ಹರಿಲಿಕ್ಕೆ ಶುರುವಾಗತ್ತೆ. ಒಂಥರ ಏನೋ ಒಂದು ಹರಿದಂಗೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. You will start feeling some energy is flowing from the left hand to right hand, right hand to left hand. You can feel that. ಅದನ್ನು ನೀವು ಗಮನಿಸ್ಬೋದು. ಗಮನಿಸ್ತಾ ಹೋಗಿ, ಗಮನಿಸ್ತಾ ಹೋಗಿ. ಹಾಗೆ ಬಲಗೈಯಿಂದ ಶಕ್ತಿ ನಿಮ್ಮ ಎಡ ಮೆದುಳಿಗೆ ಹರಿತಾ ಇದೆ ಅಂತ ಅಂದ್ಕೊಳ್ಳಿ. From the right hand the energy is flowing to the left brain. At the same time from the left hand energy is flowing to the right brain. ಎಡಗೈಯಿಂದ ಬಲ ಮೆದುಳಿಗೆ ಶಕ್ತಿ ಹರಿತಾ ಇದೆ, ಬಲಗೈಯಿಂದ ಎಡ ಮೆದುಳಿಗೆ ಶಕ್ತಿ ಹರಿತಾ ಇದೆ. ಹಾಗೆ ಶಕ್ತಿ, ಎನರ್ಜಿ ಸರ್ಕ್ಯೂಟ್ ಆಗಿ ಫ್ಲೋ ಆಗ್ತಾ ಇದೆ. ಮತ್ತೆ ಫ್ರಮ್ the right brain, ಬಲ ಮೆದುಳಿಂದ ಎಡ ಮೆದುಳಿಗೆ ಬರ್ತಾ ಇದೆ, ಲೆಫ್ಟ್ ಬ್ರೈನಿಗೆ, ಎಡ ಮೆದುಳಿಂದ ರೈಟ್ ಬ್ರೈನಿಗೆ ಬರ್ತಾ ಇದೆ. Again it is circulating, energy is circulating. Start feeling that. ಮಕ್ಕಳೇ, ಫೀಲ್ ಮಾಡ್ತಾ ಹೋಗಿ, ಗಮನಿಸ್ತಾ ಹೋಗಿ. Now you are connected to your brain. Energy is flowing to your brain. Energy is flowing in your hands. Start feeling that. Yes. ಈಗ ಮನಸ್ಸಿನಲ್ಲಿ ಅಂದ್ಕೊಳ್ಳಿ, ನಾನು ಇನ್ನು 10 ನಿಮಿಷ ಗುರೂಜಿಯವರ ಮಾತುಗಳನ್ನು ಕೇಳಿಸ್ಕೊಳ್ತೇನೆ. Now I will sit and listen to Guruji for 10 minutes with the high focus. ಸಂಪೂರ್ಣ ಏಕಾಗ್ರತೆಯಿಂದ ಕೇಳಿಸ್ಕೊಳ್ತೇನೆ. ಮನಸ್ಸಲ್ಲಿ ಅಂದ್ಕೊಳ್ಳಿ. ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ.
ಸಮಾಧಾನ ಉಸಿರನ್ನ ಹೊರಹಾಕಿ ನಿಮ್ಮ ಗುರುಗಳನ್ನು ಸ್ಮರಣೆ ಮಾಡಿ, ನಿಮ್ಮ ಟೀಚರ್ ಗುರುಗಳನ್ನು ಸ್ಮರಣೆ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ ದೇವರನ್ನು ಸ್ಮರಣೆ ಮಾಡಿ, ಮನಸ್ಸಿನಲ್ಲಿ ಧನ್ಯವಾದಗಳನ್ನು ಅರ್ಪಿಸಿ. Thank you for this opportunity, ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ ಮನಸ್ಸಲ್ಲಿ ಹೇಳ್ಕೊಳ್ಳಿ. Yes, very good. ಮತ್ತೊಮ್ಮೆ ಆಳವಾಗಿ ಉಸಿರನ್ನ ತೆಗೆದುಕೊಳ್ಳಿ, ಸಮಾಧಾನ ಉಸಿರನ್ನ ಹೊರಹಾಕಿ, ಎರಡು ಹಸ್ತವನ್ನು ಚೆನ್ನಾಗಿ ಉಜ್ಜಿಕೊಳ್ಳಿ. ಸಮಾಧಾನವಾಗಿ ಮುಖದ ಮೇಲೆ ಇಟ್ಟು ಮುಖವನ್ನು ಸ್ವಲ್ಪ ಸ್ಪರ್ಶ ಮಾಡಿ ಹೊರಬನ್ನಿ. Very good. ಅವನಿಗೆ ಕಷ್ಟ ಆಯಿತು ನಿಮಗೆಲ್ಲ, ಯಾಕೆಂದರೆ ಪೇಂಟ್ ಹಚ್ಕೊಂಡ್ಬಿಟ್ಟಿದ್ದೀರ ಅಲ್ಲ, ಸಾರಿ ಕಲರ್ ಅಲ್ವಾ, ಹಿಂಗಂದ್ರೆ ಏನಾಗುತ್ತೆ ಇವಾಗ? Right, very nice. ಹೇಗಿದ್ದೀರಾ ಎಲ್ಲ ಮಕ್ಕಳೇ? ಓಕೆ, ಸುಮಂಗಲಿ ನಾನು ಮುಂದೆ ಹೇಳೋಂಗಿಲ್ಲ, ನೀವು ಹೇಳ್ಬಿಟ್ರಿ. ಸೇವಾಶ್ರಮ ಏನು ಓದ್ತಾ ಇದ್ದೀರಾ ಎಲ್ಲ? 9th standard ಎಷ್ಟು ಜನ ಇದ್ದೀರಾ? ಓ ವೆರಿ ಗುಡ್. 10th ಎಲ್ಲಿದ್ದೀರಾ? ಬಂದಿಲ್ಲ. ನೀವೆಲ್ಲ ಯಾರು ಮತ್ತೆ ಏನು ಓದ್ತಾ ಇದ್ದೀರಾ? 8th ಹೋಗ್ಲಿ, 8th ಕೈ ಎತ್ತಿ ಎಲ್ಲ. ಎಕ್ಸ್ಕ್ಲೂಸಿವ್ ಫಾರ್ ಇವರಿಗೆ, ಸ್ಟೂಡೆಂಟ್ಸಿಗೆ ನಾವು ಮಾಡ್ತಾ ಇರೋದು ಇವಾಗ, ಹಾಗಾಗಿ ಅವರಿಗೆ ನಾವು ಫೋಕಸ್ ಮಾಡಬೇಕು. ಎಷ್ಟು? 8ನೇ ಕ್ಲಾಸು ಈ ಕಡೆನಾ? ಅದು 7th 10th? ಮತ್ತು ಕೈ ಎತ್ತಿ. 10th ಅಂದಾಗ ಯಾಕೆ ಕೈ ಎತ್ತಿಲ್ಲ? 10th, thank you, very good. ಊಟ ಕೊಡಿಸ್ತಾರೆ ಆಮೇಲೆ, don't worry. Okay, ಊಟ ಇರುತ್ತೆ. Right, 9th standard, very good. 8th, thank you. 7th, ಓ ಇದಾರಲ್ಲ ಅಲ್ಲಿ, ಓ thank you, thank you, good good good. Right, ಎಷ್ಟು ಸಬ್ಜೆಕ್ಟ್ಸ್ ಇದೆ ನಿಮಗೆ? ಎಲ್ಲರಿಗೂ ಅಷ್ಟೇ ಅಲ್ವಾ ಇರೋದು? ಅದಕ್ಕಿಂತ ಜಾಸ್ತಿ ಇದೆಯಾ? 6 ಸಬ್ಜೆಕ್ಟ್ ಇದೆಯಲ್ವಾ? ಓಕೆ, ನೀವು 8th 9th ಸ್ಟ್ಯಾಂಡರ್ಡಿಗೆ ಹೋಗ್ಬೇಕಾದ್ರೆ ಎಷ್ಟು ಸಬ್ಜೆಕ್ಟ್ ಪಾಸ್ ಆಗಬೇಕು? ಶೂರ್? 6 ಸಬ್ಜೆಕ್ಟ್. 6 ಸಬ್ಜೆಕ್ಟ್ ಪಾಸ್ ಆಗಬೇಕಾ? ಎಷ್ಟು ಮಾರ್ಕ್ಸ್ ತೆಗಿಬೇಕು 6 ಸಬ್ಜೆಕ್ಟಲ್ಲಿ? ಮಿನಿಮಮ್ ಕೇಳ್ತಲ್ಲ, ಮ್ಯಾಕ್ಸಿಮಮ್ ಕೇಳ್ತಾ ಇದ್ದೀನಿ ನಿಮಗೆ. ನೋಡಿ, ಮಿನಿಮಮ್ ಅಂತ ಹೇಳ್ಬಿಟ್ಟು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಮಿಸ್ಗೈಡ್ ಮಾಡಬೇಡಿ ಮಕ್ಕಳಿಗೆ. ಎಷ್ಟು ತಗೋಬೇಕು? ನಿಮ್ಮ ಕೆಪಾಸಿಟಿ ಎಷ್ಟಿದೆ ಇವಾಗ? ಕಣ್ಣು ಮುಚ್ಕೊಂಡು ಫೀಲ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ತೊಗೊಳ್ಬೇಕು ಅಂತ. ಆದರೆ ನೀವು ಮಾಡಿಲ್ಲ ಇಲ್ಲಿ ತನಕ, ರೈಟ್? ಯಾವಾಗಲೂ ನೀವೇನು ಮಾಡಿದ್ದೀರಾ? ಇನ್ಫ್ಲುಯೆನ್ಸ್ ಆಗಿದ್ದೀರಾ. ಹೇಗೆ? ನಿಮ್ಮ ಶಾಲೆಯಲ್ಲಿ ಅಥವಾ ನಿಮ್ಮ ಕ್ಲಾಸಲ್ಲಿ ಒಬ್ಬ ಚೆನ್ನಾಗಿ ಓದೋನಿರ್ತಾನೆ, ಚೆನ್ನಾಗಿ ಓದೋಳಿರ್ತಾಳೆ, ಅವಳಷ್ಟು ತೆಗಿಬೇಕು ಅಂತ, ಅವಳಕ್ಕಿಂತ ಜಾಸ್ತಿ ತೆಗಿಬೇಕು ಅಂತ. ಯಾವತ್ತೂ ನೀವು ಅಂದ್ಕೊಳ್ಳಿಲ್ಲ ನಾನು ಜಾಸ್ತಿ ತೆಗಿಬೇಕು ಅಂತ, ಅವಳಕ್ಕಿಂತ ಜಾಸ್ತಿ ತೆಗಿಬೇಕು. ಯಾಕಂದರೆ ನೀವು ಯಾವಾಗಲೂ ಫೋಕಸ್ ಮಾಡ್ತಾ ಇರೋದು ಯಾರ ಮೇಲೆ? ಇನ್ನೊಬ್ಬರ ಮೇಲೆ, ಅವ್ರ ಸಕ್ಸಸ್ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ, ರೈಟ್? ಈಗ 6 ಸಬ್ಜೆಕ್ಟ್ ಪಾಸ್ ಆಗಲೇಬೇಕಾ? ಎಷ್ಟೆಷ್ಟು ಸ್ಕೋರ್ ತೆಗಿಬೇಕು ಎಲ್ಲದರಲ್ಲೂ? ಡಿಸೈಡ್ ಮಾಡಿದ್ದೀರಾ? ಮಾಡಿಲ್ಲ. ನಂಗೆ ಗೊತ್ತು ಮಾಡಿಲ್ಲ, ನೀವು ಗೊತ್ತು ಮಾಡಿಲ್ಲ. ಗ್ಯಾರಂಟಿ ಮಾಡಿದ್ದೀರಾ? ಎಷ್ಟು ಪರ್ಸೆಂಟ್ ಮಾಡಿದ್ದೀರಾ?
Sure? Okay. Kannada ಇದೆಯಾ? ಯಾಕಂದ್ರೆ ಕನ್ನಡನೇ ಅಲ್ಲ ಮಾತಾಡ್ತಾ ಇರೋದು. ಕನ್ನಡದಲ್ಲಿ ಎಷ್ಟು ತೆಗಿಬೇಕು? ಶ್ಯೂರ್? 100ಗೆ 100. ಚಪ್ಪಾಳೆ ಹೊಡಿರೋ ಎಲ್ಲ, 100ಗೆ 100 ಅಂತ. Okay, very nice. English ಅದ್ಯಾಕೆ ಕೆಳಗೆ ಬಂದರೆ 80, ಅದ್ಯಾಕೆ 100 ಆಗಲಿಲ್ಲ? ಸ್ವಲ್ಪ ಏರ್ಸಿದ್ರ ಮೇಲ್ಗಡೆ 90. Okay, maths 99, 100. Maths easy ಅಲ್ವಾ? ಮ್ಯಾಥ್ಸ್ ಈಸಿ ಇಲ್ವಾ? ಎಷ್ಟು ಜನಕ್ಕೆ ಮ್ಯಾಥ್ಸ್ ಕಂಡ್ರೆ ತುಂಬ ಖುಷಿ ಕೈ ಎತ್ತಿ ನೋಡಿ, ಪಕ್ಕದಲ್ಲಿ ನೋಡಿ ಕೈ ಎತ್ತಿದ್ರು ಕೆಲವರು, ಅವಳಿಗೆ ಖುಷಿ, ಇವಳು ಕೈ ಎತ್ತದ್ರು. Very good, I love you. ಇಳಿಸಿ. Right, okay. Science. ಓ, ಈಗೆಲ್ಲ ಶುರು ಮಾಡಿದ್ರ ತುಂಬ ಇಷ್ಟ ಅಂತನಾ? ಸೈನ್ಸಲ್ಲಿ ಎಷ್ಟು ಪರ್ಸೆಂಟ್ ತೆಗಿಬೇಕು? ನೋಡಿ, ಎಲ್ಲ 90 ಬರ್ತಾ ಇದ್ದೀರಾ, ಕನ್ನಡ ಮಾತ್ರ 100ಗೆ ಹೋದ್ರಿ. I am so happy, ಕನ್ನಡದವರಿಗೆ ಖುಷಿ ಆಗ್ತಾ ಇದೆ ಈಗ. Okay, next social studies. Out of out ಆಗತ್ತಾ? ಸೋಷಿಯಲಲ್ಲಿ ಆಗತ್ತಾ? ಓ ಮೈ ಗಾಡ್, ಹಂಗಾದ್ರೆ ರ್ಯಾಂಕೇ ತೆಗಿತೀರಾ ನೀವೆಲ್ಲ? ಡೌಟೇ ಇಲ್ಲ ಹಾಗಾದರೆ. ಏನು ಡೌಟ್ ಇದೆ ನಿಮ್ಮಲ್ಲಿ? ರ್ಯಾಂಕ್ ಬರ್ಬೋದು ತಾನೆ? ಓಕೆ, ಒಂದು ನಿಮಿಷ. ಅಂದರೆ ಅಂದ್ಕೊಂಡಿದ್ದೀರಾ ಅಷ್ಟೇ. ಏನು ಅಂದ್ಕೊಂಡಿದ್ದೀರಾ? ತೆಗಿಬೇಕು ಅಂತ ಅಂದ್ಕೊಂಡಿದ್ದೀರಾ. ತೆಗೆದೇ ತೆಗಿತೀವಿ. Very nice. ಈಗ 8th ಸ್ಟ್ಯಾಂಡರ್ಡಿಂದ 9th standard ಬಂದವರು 100% ಸ್ಕೋರ್ ಮಾಡಿದ್ದೀರಾ? ಕ್ವಶನ್ ಕರೆಕ್ಟ್ ಅಲ್ಲ, ತಪ್ಪಿದೆಯಾ? 9ತಿಂದ 10th ಬಂದವರು ಎಷ್ಟು ಸ್ಕೋರ್ ಮಾಡಿದ್ದೀರಾ? ರೈಟ್. ಅಂದರೆ ನೀವೀಗ ಏನು ಅಂದ್ಕೊಳ್ತಾ ಇದ್ದೀರಾ? ತೆಗಿತೀನಿ ಅಂತ ಅಂದುಕೊಳ್ತಾ ಇದ್ದೀರಾ ಅಷ್ಟೇ, ತೆಗಿಲೇಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದೀರಾ. ಯಾಕೆ ಅಂತ ಹೇಳಿದ್ರೆ ಒಳಗಡೆಯಿಂದ ಹೇಳ್ತಾರೆ ತೆಗಿಲೇಬೇಕು ಅಂತ. ಹೇಳ್ಬಿಡೋಣ ಒಂದ್ಸರಿ, ನೋಡೋಣ ಏನಾಗುತ್ತೆ ಅಂತ. ರೈಟ್. ಈಗ ಎಲ್ಲ ಸಬ್ಜೆಕ್ಟ್ಸು ನಮಗೆ ಇಷ್ಟ ಆಗತ್ತಾ ಅಂತ ಕೇಳಿದ್ರೆ ನಮ್ಮ ಮನಸ್ಸು ಹೇಳುತ್ತೆ ಇಲ್ಲ ಅಂತ. ಎಲ್ಲದಕ್ಕೂ ಚೂರು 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 ಚೇಂಜ್ ಇರುತ್ತೆ. ಆದರೆ ಎಕ್ಸಾಮ್ ಮಾತ್ರ ಎಲ್ಲದಕ್ಕೂ ಇದೆ. ಹೌದಾ? ಎಕ್ಸಾಮ್ ಮಾತ್ರ ಎಲ್ಲದಕ್ಕೂ ಇದೆ. ಎಕ್ಸಾಮ್ ಇರೋದು ಎಷ್ಟು ನಿಮಿಷ? ಎಷ್ಟು ನಿಮಿಷ? ಎಷ್ಟು ನಿಮಿಷ ಕೇಳಿದೆ ನಾನು, ಅದಕ್ಕೆ ಪರ್ಟಿಕ್ಯುಲರ್ ಕೇಳಿದೆ. ಎಷ್ಟು ನಿಮಿಷ? ಎಷ್ಟು ನಿಮಿಷ? ಹಾಂ, thank you. How many minutes? 180 minutes. ಹಾಗಾದರೆ ಇಡೀ ವರ್ಷ ಓದಿದ್ದು 260 ಡೇಸಾ ಓದಿದ್ದು ನೀವು? ನೋ, 365 ಡೇಸ್ ಇಲ್ಲ. ಎಷ್ಟು ರಜಾ ತೊಗೊಳಲ್ವಾ ನೀವು? ರಜಾ ತಗೋತೀರಾ? ರಜಾ ತೊಗೊಂಡಾಗ ಎಲ್ಲರೂ ಓದ್ತೀರಾ? ನಾನೇ ಓದ್ತಿರ್ಲಿಲ್ಲ, ನೀವೆಲ್ಲ ಓದ್ತೀರಾ? ಹಾಂ, ಖಂಡಿತ ಓದಲ್ಲ.
Sure? Okay, I love you. ಖಂಡಿತ ಓದ್ತೀರಾ ಅಂತ ಹೇಳಿದ್ರೆ so happy, fine, it's okay. ಹಾಗಾದರೆ 265 ಡೇಸ್. ಆ್ಯಕ್ಚುಲಿ ನಿಮ್ಮ ಕಾಲೇಜ್ ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ಟು ಎಕ್ಸಾಮ್ ಬರೋ ತನಕನೂ ಎಷ್ಟು ದಿನ ಇರುತ್ತೆ ಗೊತ್ತಿದೆಯಾ? ಯಾಕಂದ್ರೆ ರಜೆಗಳು ಕೊಟ್ಟಿರ್ತಾರಲ್ಲ, 15 days, 1 month. After 8th standard, after 9th standard ರಜೆ ಸಿಗಲಿಲ್ಲ ಒಂದು ಅಟ್ಲೀಸ್ಟ್ 1 ಮಂತು. ಮತ್ತು ಅದು ಹೆಂಗೆ ತೊಗೊಂಡ್ರಿ ನೀವು 365 ಡೇಸ್ ಅಂತ? ಹಾಂ, ಇವಾಗ ಏನು ಮಾಡೋಣ, 250 ಡೇಸ್ ಅಪ್ರಾಕ್ಸಿಮೇಟ್ಲಿ ಸಿಗುತ್ತೆ. ಅದರಲ್ಲಿ ಎಷ್ಟು ಅವರ್ ನೀವು ಓದ್ತೀರಾ? ಬೇಗ ಕ್ವಿಕ್, ಎಷ್ಟು ಅವರ್ ಓದ್ತೀರಾ ಇನ್ ಎ ಡೇ? ಮಲಗ್ತೀರಾ ತಾನೇ ಎಲ್ಲರೂ? 8 ಅವರ್ಸ್ ಬಿಟ್ಬಿಡೋಣ. ಪರ್ಸ್ನಲ್ ವರ್ಕಿಗೆ ಅಂತ ಒಂದು 3 ಅವರ್ಸ್ ಬಿಟ್ಬಿಡೋಣ. ಇನ್ನು ಉಳಿದಿದೆ ಎಷ್ಟಾಯಿತು? ಎಷ್ಟಾಯ್ತು ಬೇಗ? 8 3 11 ಆಯಿತು. 24ರಲ್ಲಿ 11 ಹೋದ್ರೆ ಎಷ್ಟು? ಮ್ಯಾಥಮೆಟಿಕ್ಸಲ್ಲಿ 99. Okay, 13 guarantee. Okay, 13 hours. 13 hours ಇದೆ ನಿಮ್ಮ ಹತ್ರ. 13 ಅವರ್ಸಲ್ಲಿ ಸ್ಕೂಲಿಗೆ ಎಷ್ಟು ಹೋಗ್ತೀರಾ? ಫ್ರೆಂಡ್ಸ್ ಹತ್ರ ಎಷ್ಟು ಮಾತಾಡ್ತೀರಾ? ಆ ಕಡೆ ಈ ಕಡೆ ಎಷ್ಟು ನೋಡ್ತೀರಾ? ಆಮೇಲೆ ಪುಸ್ತಕ ತೊಗೊಂಡು ಎಷ್ಟೊತ್ತು ಕೂತ್ಕೊಳ್ತೀರಾ? How many hours? ಬೇಗ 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 ಪುಸ್ತಕ ಇಟ್ಕೊಂಡು ಎಷ್ಟು ಅವರ್ಸು? ಯಾಕೆಂದರೆ ಟೀಚರ್ ಪಾಠ ಮಾಡ್ಬೇಕಾದ್ರೆ ಹೊಸ ಪಾಠ, ಹೊಸ ಪಾಠ, ಹೊಸ ಪಾಠ, ಹೊಸ ಪಾಠ ಏನಾಗುತ್ತೆ, ನೀವು ಕಲಿಬೇಕು ಅದನ್ನು. You have to continuously listen to that. ಅವಾಗ ನಿಮಗೆ ಅದು ಹೊಸತೇ ಹೊರತು ಹಳೇದಲ್ಲ. ರಿಪಿಟೇಷನ್ ಮಾಡೋದು ಯಾವಾಗ? ಮತ್ತೆ ಪುಸ್ತಕ ಇಟ್ಕೊಂಡು ಕೂತ್ಕೊಂಡಾಗ. ಎಷ್ಟೊತ್ತು ಕೂತ್ಕೊಳ್ತೀರಾ? ದಯವಿಟ್ಟು ಬೇಗ ಹೇಳಿ, ಕ್ವಿಕ್. 1 ಅವರ್. 1 ಅವರಲ್ಲಿ ಫೋಕಸ್ ಎಷ್ಟೊತ್ತಿರುತ್ತೆ?
ಒಂದು ಹಾಫ್ ಆನ್ ಅವರ್ ಕೂಡ ಇರಲ್ಲ.
Out of 265 days 1 hour daily ಅಂತ ಹೇಳಿದ್ರೆ ಎಷ್ಟು ಅವರ್ ಓದಿದ್ದೀರಾ?
260 hours.
Every day 1 hour ಅಂತ ಹೇಳಿದ್ರೆ 260 ದಿನ ಅಂತ ಹೇಳಿದ್ರೆ ಬೇಡ, 365 ದಿನನೂ ಓದ್ಬಿಟ್ಟಿದ್ದೀರಾ, ಇರಲಿ. 1 ಅವರ್ ಪರ್ ಡೇ ಅಂತ ಹೇಳಿದ್ರೆ ಎಷ್ಟು ಅವರ್ಸ್ ಓದ್ದಂಗಾಯ್ತು? 365 ಗಂಟೆ ಅಷ್ಟೇ ಓದಿದ್ದು. 365 ಗಂಟೆ divided by 6 subjects, 60 hours ಒಂದು ಸಬ್ಜೆಕ್ಟ್ ನೀವು ಓದಿದ್ದಷ್ಟೇ. ಒಂದು ಸಬ್ಜೆಕ್ಟ್ ನೀವು ಓದಿದ್ದು ಓನ್ಲಿ 60 ಅವರ್ಸ್ ಸಾಕಾ? ಅರ್ಥ ಆಗ್ತಾ ಇದೆಯಾ? ಒಂದು ಸಬ್ಜೆಕ್ಟ್ ತೊಗೊಂಡ್ರೆ, ಕನ್ನಡ ತೊಗೊಂಡ್ರೆ ನೀವು ಓದೋದು 60 ಗಂಟೆ ಅಷ್ಟೇ ಇಡೀ ವರ್ಷದಲ್ಲಿ, ಕರೆಕ್ಟ್? ಹಂಗಾರೆ 60 ಗಂಟೆ ಓದ್ಬಿಟ್ಟು ಒಂದು ಸಬ್ಜೆಕ್ಟನ್ನು 100% ತೆಗಿಬೇಕಂದ್ರೆ ಹೇಗೆ ಅನ್ಕೊಳ್ಳೋಣ? Is it possible? ಯಾಕೆ ಮಾತಾಡ್ತಾ ಇಲ್ಲ
Yes, possible, but they have to read with full focus, 100% focus.
ನೋಡಿ, ಸರ್ ಹೇಳಿದರು. Is it possible? Possible ಮಾಡ್ಬೇಕು ನಾವು. ನಿಮಗಷ್ಟೇ ಇರೋದು. ನಾವು ಅಂದ್ಕೊಳ್ತೀವಿ ಇನ್ನೂ 2 ತಿಂಗಳಿದೆ ಟೈಮು ಅಂತ ಎಕ್ಸಾಮಿಗೆ. ಎಷ್ಟಿದೆ ಇನ್ನು? ಇನ್ನೂ 2 ತಿಂಗಳಿದೆ. ನಾನು ಹಂಗೆ ಅಂದ್ಕೊಳ್ತಿದ್ದೆ, ಓ ಇನ್ನೂ 1 ತಿಂಗಳಿದೆ, 1 ತಿಂಗಳಲ್ಲಿ ಮುಗಿಸ್ಬಿಡ್ತೀನಿ ನಾನಂತ. ಒಂದು ವಾರ ಇದೆ ಮುಗಿಸ್ತೀನಿ ನೋಡು ಅಂತ. ನಾಳೆನೇ ಎಕ್ಸಾಮ್ ಇರುತ್ತೆ, ಒಂದು ದಿನ ಇದೆ ಮುಗಿಸ್ಬಿಡ್ಬೇಕು ಇವತ್ತೆ. ಅಲ್ಲಿ ಮುಗೀತು. ನೈಟೆಲ್ಲ ಓದ್ಬಿಟ್ಟು ಬೆಳಗ್ಗೆ ಹೋಗ್ಬಿಟ್ಟು Right? So what happens, ನಾವು ಕ್ಯಾಲ್ಕುಲೇಟ್ ಮಾಡಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಮನಸ್ಸಲ್ಲಿ ಅದಕ್ಕೆಲ್ಲ ಪ್ಲ್ಯಾನಿಂಗ್ ಇಲ್ಲ. ಸೊ ಪ್ಲ್ಯಾನಿಂಗ್ ಆಗಬೇಕಾ? So that time the meditator was telling be in silence ಅಂತ. ನೀವೇನೋ ಮಾಡಬೇಕು, ಸೈಲೆನ್ಸಲ್ಲಿದ್ದರೆ ನಿಮಗೆ ಪ್ಲ್ಯಾನಿಂಗ್ ಬರುತ್ತೆ. You can plan it. Okay, right? ಎಲ್ಲ ಇಲ್ಲ ಇದ್ದೀರಾ? ಶ್ಯೂರ್? ಓಕೆ, 100% ಎಲ್ಲ ಇಲ್ಲೇ ಇದ್ದೀರಾ? ಮಕ್ಕಳೇ ಎಲ್ಲ ಇಲ್ಲೇ ಇದ್ದೀರಾ? ನನ್ನೇ ನೋಡ್ತಾ ಇದ್ದೀರಾ? 100% ಇರಬೇಕಿಲ್ಲ. ಶ್ಯೂರ್? ಇವಾಗ ಅಟೆನ್ಷನ್ ಎಷ್ಟಿದೆ ಅಂತ ಟೆಸ್ಟ್ ಮಾಡ್ತೀನಿ. ಎಲ್ಲ ಕೈ ಹಿಡ್ಕೊಳ್ಳಿ. ನಾನೇನಾದ್ರು ಮಾಡಿದ್ನಾ? ಕೈ ಹಿಡ್ಕೊಳ್ಳಿ ಅಂತ ಅಷ್ಟೇ ಹೇಳಿದ್ದು. ಏನು ಹೇಳಿದೆ ನಾನು? ಕೈ ಹಿಡ್ಕೊಳ್ಳಿ. ನಾನು ಚಪ್ಪಾಳೆ ತಟ್ಟಿ ಅಂತ ಹೇಳಿದ್ನಾ? ಇಲ್ಲ. I didn't say that you have to clap. Did I say no? Okay, ಹಿಡ್ಕೊಳ್ಳಿ. ಇಲ್ಲ. Okay, clap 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 clap. Very nice. ನಾವು I count from 1 to 4. At the count of 4 you are clapping. ನಾನು 1ರಿಂದ 4 ಎಣಿಸ್ತೀನಿ. 4 ಎಣಿಸಿದಾಗ ನೀವು ಚಪ್ಪಾಳೆ ಹೊಡಿತೀರ. Get ready? Okay, ಎಲ್ಲ ರೆಡಿ ಇದ್ದೀರಾ? Get ready. Hey, everybody participate ಯಾರ್. Come on, let us become a children. Come on everyone, get ready. 1. Thank you. ನೀವು ಚಿಲ್ಡ್ರನ್ಸ್ ಚಿಲ್ಡ್ರನ್ನೇ. ಓಕೆ, ಉಳಿದವ್ರಿಗೆ ಹೇಳಿದ್ದು ಕತೆ. 1
No, focus. Network, there is no focus.
2
No, you have to clap at the 4.
4. ನೋಡಿ, 4 ಅಂದಾಗ ಏನು ಮಾಡಬೇಕಾಗಿತ್ತು? ಕ್ಲ್ಯಾಪ್ ಮಾಡಬೇಕಾಯ್ತು. ಎಷ್ಟು ಜನ ಹೊಡೆದ್ರಿ? ಅಲ್ಲೂ ಕೂಡ ಡೌಟ್ ನಿಮಗೆ, ಸ್ವಲ್ಪ ಜನ ಮಾತ್ರ. That means to say ಎಷ್ಟು ಅಟೆನ್ಷನ್ ಇದೆ ಇಲ್ಲಿ? ಎಷ್ಟಿದೆ ಅಟೆನ್ಷನ್ನು? ಇಷ್ಟು ಅಟೆನ್ಷನ್ ಇಟ್ಕೊಂಡು ನೀವು ಓದ್ತೀರಾ ಅಂತ ಹೇಳಿದ್ರೆ, do you think you can do that? No, but you can do it with some practice. ಸಣ್ಣ ಪ್ರಾಕ್ಟೀಸ್ ಮಾಡ್ಕೊಂಡು ಏನು ಮಾಡ್ಬೋದು? ಇಮ್ಮಿಡಿಯೇಟಾಗಿ ಆ ಮನಸ್ಸನ್ನು ಫೋಕಸ್ ಮಾಡ್ಬೋದು, ಅಟೆನ್ಷನಿಗೆ ತರ್ಬೋದು. ಮಾಡೋಣ ಈಗ? Sure? Will you do it? 100% simple technique I'll teach you. Very simple. And you just practice it, you will gain lot of power, lot of energy. ನಿಮಗೆಲ್ಲ ಯಾವಾಗಲೂ ಮನಸ್ಸಲ್ಲಿ ಸಂಶಯ, ನಿಮ್ಮ ಮೇಲೆ ನಿಮಗೆ ಡೌಟ್ ಇರುತ್ತೆ ಅಲ್ವಾ? ನಾನು ಮಾಡ್ತೀನಾ ಇಲ್ವೋ, ಆಗತ್ತಾ ಇಲ್ವೋ, ಇದಾಗತ್ತಾ ಇಲ್ವೋ, ರೈಟ್? ಆ ಡೌಟನ್ನು ಏನು ಮಾಡಬೇಕು? ತೆಗಿಬೇಕು ಅಂತ ಹೇಳಿದ್ರೆ ಸ್ವಲ್ಪ ಮನಸ್ಸಿಗೆ ಹೇಳ್ಕೊಡ್ಬೇಕು ನಾವು. We have to teach our mind that I can do it, I am the best, I can make it, I can read, I am fantastic, I am great, I am wonderful ಅಂತ ಹೇಳ್ಕೊಡ್ಬೇಕು. ನಿಮ್ಮ ಕ್ಲಾಸಲ್ಲಿ ಹೇಳ್ಕೊಡ್ತಾರೆ ತಾನೆ ಇವೆಲ್ಲ, ಕರೆಕ್ಟ್ ಅಲ್ವಾ? ನಂಗೆ ಗೊತ್ತಿದೆ, ಯಾಕಂದ್ರೆ ಮೇಡಮ್ ಹೇಳ್ಕೊಡ್ತಾರೆ, ನಂಗೆ ಗೊತ್ತಿದೆ, ಅವ್ರು ಹೇಳಿದರು. ಸೊ ಆದರೆ ಈಗ ಒಂದು ಹೊಸ ಐಡಿಯಾ ಕೊಡ್ತೀನಿ ನಿಮಗೆ. With that mathematics is easy ಅಂದಾಗ ನಿಮಗೆ ಫೀಲ್ ರಿಲ್ಯಾಕ್ಸ್ ಆಗಿ ಫೀಲ್ ಆಗಬೇಕು. ಮ್ಯಾಥ್ಸ್ ಅಂದ್ಕೊಳ್ಳೋ ಒಳಗಡೆ ಎಲ್ಲ ಒಂಥರ ಆಗತ್ತಲ್ಲ, ಅದೇನಾಗಬೇಕು? ರಿಲ್ಯಾಕ್ಸ್ ಆಗಬೇಕು, ರೈಟ್? ಸೊ ಇದನ್ನು ನಾನು ನಿಮಗೆ ಒಂದು 5 ಮಿನಿಟ್ಸ್ ತೊಗೊಂಡು ಹೇಳ್ಕೊಡ್ತೀನಿ. ಈಗೇನು ಮಾಡೋಣ? Simple technique.
ಈಗ ನಾವು ಭಾವನೆ ಅಂತ ಹೇಳಿದ್ರೆ, ಎಮೋಷನ್ಸ್ ಅಂತ ಹೇಳಿದ್ರೆ, ಓಕೆ, ನಿಮ್ಮ ದೇಹದಲ್ಲಿ ಎಲ್ಲಿ ಫೀಲ್ ಮಾಡ್ತೀರಾ ಅದನ್ನು? ಮನಸ್ಸಲ್ಲ? ಯಾರೋ ಹೇಳಿದರು ಹೃದಯದಲ್ಲಿ. Thank you so much. Heart is connected to emotion. 2 more minutes. Okay, heart is connected to, sir, excuse me. Okay, thank you. I'm just giving them a demonstration. Yeah, thank you. You have to relax here. ನೀವು ಇಲ್ಲಿ ಸಮಾಧಾನವಾಗಿರಬೇಕು. ಇಲ್ಲಿ ಸಮಾಧಾನ ಆಯಿತು ಅಂತ ಹೇಳಿದ್ರೆ ನೀವು ಚೆನ್ನಾಗಿ ಓದ್ಬೋದು. ಎಕ್ಸಾಮ್ ಅಂದ್ಕೊಳ್ಳಿ, ಎಲ್ಲಿ ಹೊಡ್ಕೊಳ್ಳೋದು? ಹೊಡ್ತಾ ಇಲ್ಲಿ ಹೊಡ್ಕೊಳ್ಳೋದು. ಇಲ್ಲಿ ಹೊಡ್ಕೊಳುತ್ತಾ? ಇಲ್ಲಿ ಹೊಡ್ಕೊಂಡಾಗ ಏನಾಗುತ್ತೆ? ಇಲ್ಲೆಲ್ಲ ಹಿಡ್ಕೊಂಡಾಗ ಆಗುತ್ತೆ ಚಿಟ್ಟು, ರೈಟ್? ಏನಾಗುತ್ತೆ ಇಲ್ಲಿ? ಸ್ಟ್ರೆಸ್ ಆಗುತ್ತೆ. The moment it start beating, it started palpitation ಜಾಸ್ತಿ ಆಗ್ತಿದ್ದಂಗೆ ಏನಾಗುತ್ತೆ? ಇಲ್ಲಿ ಒದ್ದಾಟ ಆಗುತ್ತೆ. ಸೊ ಅದಕ್ಕೇನು ಮಾಡ್ಬೇಕು? ಇಲ್ಲಿ ರಿಲ್ಯಾಕ್ಸ್ ಆಗಿರಬೇಕು. ಸೊ ಅದಕ್ಕೇನು ಮಾಡೋಣ? ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ನಾ ಹೇಳೋದು. Students, just follow me ನಾವು. Okay, you have to focus on this area. This area ಒಂದು ಕ್ರಿಕೆಟ್ ಬಾಲ್ ಅಂದ್ಕೊಳ್ಳಿ, this area. So this is called heart center ಅಂತ ಕರಿತೀನಿ. ಏನಿದು? ಹೃದಯ ಕೇಂದ್ರ. ಓಕೆ, ನೋಡಿ, ಹೃದಯ ಕೇಂದ್ರ ಏನಾಗ್ತಾ ಇರುತ್ತೆ? ನ್ಯಾಚುರಲ್ ಆಗಿ ನೀವು ಉಸಿರಾಡ್ತಾ ಇದ್ದಂಗೆ ಮುಂದೆ ಹಿಂದೆ ಹೋಗ್ತಾ ಇರುತ್ತೆ. ನೋಡಿ, ಅದು ಅಬ್ಸರ್ವ್ ಮಾಡಿ, ಸ್ವಲ್ಪ ಹಿಂದೆ ಮುಂದೆ ಹೋಗ್ತಾ ಇರುತ್ತೆ. It just keep moving, right? ಹಿಂದೆ ಮುಂದೆ ಹೋಗ್ತಾ ಇರುತ್ತೆ, ಜಾಸ್ತಿ ಏನಿಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಒಂದ್ಸರಿ ಅಬ್ಸರ್ವ್ ಮಾಡಿ. Close your eyes, close your eyes and observe the heart center. ನಾವು it is moving on its own. ಸಣ್ಣಕ್ಕೆ ಅದು ಮುಂದೆ ಹಿಂದೆ ಹೋಗ್ತಾ ಇರುತ್ತೆ. You can feel that, you can feel that. Kindly feel it, please feel it. ಸರಿಯಾಗಿ ಫೀಲ್ ಮಾಡ್ತಾ ಹೋಗಿ, ಸರಿಯಾಗಿ ಫೀಲ್ ಮಾಡ್ತಾ ಹೋಗಿ. ರಿಲ್ಯಾಕ್ಸಾಗಿ ಕೂತ್ಕೊಳ್ಳಿ ಹೇಳ್ತೀನಿ ಫಸ್ಟು. ಕೆಲವರೆಲ್ಲ ತುಂಬ ಸ್ಟಿಫಾಗಿ ಕೂತಿದ್ರು. ಆರಾಮಾಗಿ ಹಿಂದೆ ಹೊರ್ಕೊಳ್ಳಿ, ಆರಾಮಾಗಿ ಹಿಂದೆ ಹೊರ್ಕೊಳ್ಳಿ. Thank you so much. Be relaxed. ಆರಾಮಾಗಿ ಕೂತ್ಕೊಳ್ಳಿ, ನಿದ್ದೆ ಮಾಡಬೇಡಿ. ಓಕೆ, ಕೂತ್ಕೊಂಡು ಹಾರ್ಟನ್ನೇನು ಟಚ್ ಮಾಡಬೇಡಿ, ಕೈ ರಿಲ್ಯಾಕ್ಸ್ ಆಗಿ ತೊಡೆ ಮೇಲೆ ಇಟ್ಕೊಳ್ಳಿ ಮಕ್ಕಳೇ. ಇವಾಗ ನಿಮ್ಮ ಹೃದಯ ಕೇಂದ್ರವನ್ನು ಸುಮ್ಮನೆ ಗಮನಿಸ್ತಾ ಅಬ್ಸರ್ವ್ ಮಾಡ್ತಾ ಇರಿ. ನೀವು ಹೇಗೆ ಉಸಿರಾಡ್ತೀರೋ ಹಾಗೆ ಎದೆಯ ಭಾಗ ಮುಂದೆ ಹಿಂದೆ ಹೋಗ್ತಾ ಇರುತ್ತೆ. Just moving front and back, expansion, contraction. Yes, keep seeing that, keep feeling that. ಅಲ್ವಾ? ಆಗ್ತಾ ಇದೆಯಾ? ಹಾಂ, open your eyes, open your eyes. ಈಗ ಐಡಿಯಾ ಕೊಡ್ತೀನಿ. ಇದು ಏನಾಗ್ತಾ ಇದೆ, ಹಿಂದೆ ಮುಂದೆ ಹೋಗ್ತಾ ಇದೆ, ಅದನ್ನು ನೀವು ಸುಮ್ಮನೆ ಅಬ್ಸರ್ವ್ ಮಾಡ್ತಾ ಇದ್ರೆ 3 minutes, how many minutes? 3 minutes observe ಮಾಡ್ತಾ ಇದ್ರೆ ನಿಮ್ಮ ಮೈಂಡ್ ಕೂಲ್ ಆಗುತ್ತೆ. ಆವಾಗ ನೀವು ಮ್ಯಾಥ್ಸ್ is easy ಅಂದರೆ ಮನಸ್ಸು ಕೇಳುತ್ತೆ, ಹೌದು, ನನ್ನ ಏನು ಮನಸ್ಸಲ್ಲಿ ಏನಿತ್ತಲ್ಲ ದುಗುಡ, ದುಮ್ಮಾನ, ಗೊಂದಲ, ಒದ್ದಾಟ, ಅದೆಲ್ಲ ರಿಲ್ಯಾಕ್ಸ್ ಆಗಿರುತ್ತೆ. ಅವಾಗ ನೀವು ಮ್ಯಾಥ್ಸ್ is easy ಅಂದರೆ ಮೈಂಡ್ ಕೇಳುತ್ತೆ, ಹೌದು ಮ್ಯಾಥ್ಸ್ is easy ಅಂತ. ನೀವು ತುಂಬ ಟೆನ್ಷನಲ್ಲಿ ಇಟ್ಕೊಂಡು ಮ್ಯಾಥ್ಸ್ ಈಸಿ ಅಂದರೆ ಆಗಲ್ಲ. ಸೊ ಏನು ಮಾಡಬೇಕು? Relax. This the simple idea. Shall you do it for 1 minute ನಾವು? Close your eyes, relax, sit comfortably, ಆರಾಮಾಗಿ ಕೂತ್ಕೊಳ್ಳಿ. Hands are on your thighs, It's okay to keep your hands palm facing down. ನಿಮ್ಮ ಎರಡು ಹಸ್ತಗಳನ್ನು ಸಮಾಧಾನವಾಗಿ ಎರಡು ತೊಡೆಗಳ ಮೇಲೆ ಇಟ್ಕೊಳ್ಳಿ. Be free, be calm. Very good. ಈಗ ಸಮಾಧಾನವಾಗಿ ಎದೆಯ ಭಾಗವನ್ನು ಗಮನಿಸ್ತಾ ಇರಿ. Heart center. Kindly observe your heart center. ಸಮಾಧಾನವಾಗಿ ಗಮನಿಸ್ತಾ ಇರಿ. Keep observing your heart center. ಗಮನಿಸ್ತಾ ಇದ್ದ ಹಾಗೆ ಮನಸ್ಸಲ್ಲಿ ಹೇಳ್ಕೊಳ್ಳಿ, ರಿಲ್ಯಾಕ್ಸ್, ರಿಲ್ಯಾಕ್ಸ್. ವಾವ್, ಕೈಗಳು ಸಮಾಧಾನವಾಗಿರಲಿ, ದೇಹ ಆರಾಮವಾಗಿದೆ, ಕಣ್ಣುಗಳು ಸಮಾಧಾನವಾಗಿ ಮುಚ್ಚಿದೆ, ಖುಷಿಯಾಗಿದ್ದೀರಿ, ಆನಂದವಾಗಿದ್ದೀರಿ, ಹೃದಯ ಕೇಂದ್ರವನ್ನು ಗಮನಿಸ್ತಾ ಇದ್ದೀರಿ. ಹೃದಯ ಕೇಂದ್ರವನ್ನು ಗಮನಿಸ್ತಾ ಮನಸ್ಸಿನಲ್ಲಿ ಹೇಳ್ತಾ ಇದ್ದೀರಿ, ವಿಶ್ರಾಂತಿ, relax, relax, relax. Very good. ಈಗ ಮನಸ್ಸಲ್ಲಿ ಹೇಳ್ಕೊಳ್ಳಿ, all the subjects are easy. ಎಲ್ಲ ವಿಷಯಗಳು ತುಂಬ ಸುಲಭವಾಗಿದೆ, ತುಂಬ ಸುಲಭವಾಗಿದೆ. Kannada is easy. Kannada ಸುಲಭವಾಗಿದೆ. ಹಾಗೆ ಮನಸ್ಸಲ್ಲಿ ಎಲ್ಲ ಸಬ್ಜೆಕ್ಟ್ಸನ್ನು ರಿಪೀಟ್ ಮಾಡ್ಕೊಳ್ಳಿ. English is easy. ಗಣಿತ ಸುಲಭವಾಗಿದೆ. Science is easy. Social studies is easy. Hindi is easy. All the subjects are easy. ಎಲ್ಲ ವಿಷಯಗಳು ತುಂಬ ಸುಲಭವಾಗಿದೆ. I am very happy. I am very happy. ನಾನು ಖುಷಿಯಾಗಿದ್ದೇನೆ. ಓದು ಎಂದರೆ ನನಗೆ ಆನಂದ. Study is happiness for me. I love studies. ನಾನು ಓದನ್ನು ಪ್ರೀತಿಸುತ್ತೇನೆ. ನಾನು ಖುಷಿಯಿಂದ ಓದುತ್ತೇನೆ. I am very happy, very energetic. ನಾನು ಖುಷಿಯಾಗಿದ್ದೇನೆ, ಆರೋಗ್ಯವಾಗಿದ್ದೇನೆ, ನನ್ನ ಮೇಲೆ ನನಗೆ ನಂಬಿಕೆ ಇದೆ. I believe in myself. I believe in myself. I trust myself. I trust myself and I love myself. ನನ್ನ ಮೇಲೆ ನನಗೆ ಪ್ರೀತಿ ಇದೆ. Yes, I love myself. I am great. ಮನಸ್ಸಲ್ಲಿ ಹೇಳ್ಕೊಳ್ಳಿ ಇವಾಗ, I am great. I am capable. I am strong. I am energetic. I am lovable.
I am wonderful. I am awesome. I am excellent. I can do it. I can do it. I am securing 100% in my exam. Yes, I am the best. I am the best. Good. Relax. ಆರಾಮಾಗಿ ಹಾಗೇ ಇರಿ. ಹೃದಯವನ್ನು ಗಮನಿಸ್ತಾ ಇರಿ. ನೋಡಿ, ಸಮಾಧಾನವಾಗಿರುತ್ತೆ. You will feel very relaxed, very calm, very energetic. ಇಡೀ ನಿಮ್ಮ ದೇಹದಲ್ಲಿ ವಿಶ್ವಶಕ್ತಿ ಸರಾಗವಾಗಿ ಹರಿತಾ ಇರತ್ತೆ. That is cosmic energy, that is a God energy is flowing through you easily. ನಿಮ್ಮ ಇಷ್ಟ ದೇವರ ಶಕ್ತಿ ಹರಿತಾ ಇದೆ, ಬೆಳಕಿನ ರೂಪದಲ್ಲಿ ಹರಿತಾ ಇದೆ. ಆರಾಮವಾಗಿದ್ದೀರಿ. Very nice. ಈಗ ಬಲಹಸ್ತವನ್ನು ಹೃದಯದ ಮೇಲೆ ಸ್ಪರ್ಶ ಮಾಡಿಕೊಳ್ಳಿ. Touch your heart center. ಬಲಹಸ್ತ, right hand on your chest. Very good. ಧನ್ಯವಾದವನ್ನು ಅರ್ಪಿಸಿ. Thank you, thank you, thank you. ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಸಮಾಧಾನ ಉಸಿರನ್ನು ಹೊರಹಾಕಿ ಎರಡು ಹಸ್ತಗಳನ್ನು ಉಜ್ಜಿಕೊಳ್ತಾ ಖುಷಿ ಖುಷಿಯಿಂದ ಹೊರ ಬನ್ನಿ. Thank you. Simple technique. I just took 3 minutes. ಏನು ಮಾಡಿದ್ರಿ? ಹೃದಯ ಕೇಂದ್ರವನ್ನು ಗಮನಿಸಿದ್ರಿ, ಒಂದು 30 ಸೆಕೆಂಡ್ಸ್ ಫೀಲ್ ಮಾಡಿದ್ರಿ. ಆಮೇಲೆ ನಿಮಗೇನು ಅಫರ್ಮೇಷನ್ಸ್ ಹೇಳ್ಕೊಟ್ಟಿದಾರಲ್ಲ, I am healthy, all the subjects are easy, ಅದೆಲ್ಲ ಹೇಳ್ಕೊಳ್ಳಿ. It will work for you. Okay, so ಹಾಗೆ ಹೇಳ್ಕೊಂಡ್ರೆ ಏನಾಗುತ್ತೆ, ಅದು ಚೆನ್ನಾಗಿ ಒಳಗಡೆ ಸಿಂಕ್ ಆಗಲ್ಲ. ಅದೇ ನೀವು ಇದನ್ನು ಫೋಕಸ್ ಮಾಡಿದರೆ ಸಿಂಕ್ ಆಗುತ್ತೆ. Definitely you can score 100 out of 100 in almost all the subjects. So ನಮಗೆ ಸಮಯ ಅಭಾವ ಇದೆ. So we have to give to the next speaker. So do come for our session. ಅಥವಾ ನಿಮ್ಮ ಮ್ಯಾಮಿಗೆ ಹೇಳಿ, ನಾನು ನಿಮ್ಮ ಸ್ಕೂಲಿಗೆ ಬರ್ತೀನಿ, ಇನ್ನೂ ಚೆನ್ನಾಗಿ ಒಂದು 2-3 ಅವರ್ಸ್ ವರ್ಕ್ ಮಾಡೋಣ, ತುಂಬ ಹೆಲ್ಪ್ ಆಗುತ್ತೆ. ರೆಡಿ? ಓಕೆ, ಪ್ರಾಕ್ಟೀಸ್ ಮಾಡ್ತೀರಾ ಇದು? God bless you all, all the best. ಉಳಿದವರೆಲ್ಲರೂ ಕೂಡ ಪ್ರೇ ಮಾಡಿ, ಮಕ್ಕಳು 100% ಮಾರ್ಕ್ಸ್ ತೆಗಿಲಿ ಅಂತ ಒಂದ್ಸರಿ ಪ್ರೇ ಮಾಡಿಬಿಡಿ. Yes, let them secure 100% in their exam, right? Thank you so much. God bless you all.